ಹಾಯ್ ಹಾಲ್, ಒಬ್ಬೊಬ್ರಿಗೆ ಕಾಲು ಜೋಮ್ ಹಿಡಿಯೋದು, ಎಳೆದೋ ಥರ ನರಗಳೆಲ್ಲ ಒಂಥರ ಎಳೆಯೋ ಥರ ಆಗ್ತಾ ಇರುತ್ತೆ, ಜೋಮ್ ಹಿಡಿತಾ ಇರುತ್ತೆ, ಪಾದ ತುಂಬಾ ಉರಿತಾ ಇರುತ್ತೆ. ಈ ಬಿಸಿಲು ಕಾಲದಲ್ಲೇ ತುಂಬಾ ಎಕ್ಸೆಸ್ ಆಫ್ ಹೀಟ್ ಅನ್ನೋದು ಆಗ್ತಾ ಇರುತ್ತೆ. ಕಣ್ಣಲ್ಲೆಲ್ಲ ಉರಿಯೋದು, ಕಣ್ಣಲ್ಲಿ ನೀರು ಬರೋದು, ಆ ಥರ ಪ್ರಾಬ್ಲಮ್ಗೆ ನಾವು ಮನೆಯಲ್ಲಿರೋ ಪದಾರ್ಥಗಳಿಂದ ಮನೆ ಮದ್ದು ಈ ಥರ ಒಂದು ಸತಿ ಟ್ರೈ ಮಾಡಿ. ನಮ್ಗೆ ಎಷ್ಟೇ ಯೂರಿನ್ ಇನ್ಫೆಕ್ಷನ್ ಇದ್ರೂ, ಎಷ್ಟೇ ಕಣ್ಣು ಉರಿತಾ ಇದ್ದರೆ, ಪಾದ ಎಲ್ಲ ಉರಿತಾ ಇದ್ದರೆ, ಆ ಥರ ತುಂಬ ಹೀಟ್ ಆಗ್ತಾಯಿದ್ರೆ ಈ ಥರ ಮನೆ ಮದ್ದು ಮಾಡಿ ತುಂಬಾ ಕಡಿಮೆ ಆಗುತ್ತೆ ಹೀಟ್ ಅನ್ನೋದು. ತುಂಬ ಸಿಂಪಲಾಗಿ ವಿಡಿಯೋ ಮಾಡ್ಕೊ ಹೇಳ್ಕೊಡ್ತಾ ಇದ್ದೀನಿ, ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಒಬ್ಬೊಬ್ರಿಗೆ ತುಂಬಾ ಏನಾದರೂ ಟ್ಯಾಬ್ಲೆಟ್ಸ್ ತಗೋತಾ ಇರ್ತೀರಾ, ಮತ್ತು ಇಲ್ಲಾಂದರೆ ತುಂಬಾ ಬಿಸಿಲಲ್ಲಿ ಏನಾದರೂ ಹೋಗ್ತಾಯಿದ್ರೆ ಅಂಥವ್ರಿಗೆ ತುಂಬಾ ಹೀಟ್ ಆಗ್ತಾ ಇರುತ್ತೆ. ಕಣ್ಣಲ್ಲೆಲ್ಲ ಫುಲ್ ರೆಡಿಶ್ ಥರ, ಕಣ್ಣಲ್ಲೆಲ್ಲ ನೀರು ಬರೋದು, ಮತ್ತು ಹೊಟ್ಟೆಲೆಲ್ಲ ತುಂಬಾ ಉರಿಯಾಗೋದು, ಹೊಟ್ಟೆ ಹುಣ್ಣು ಆಗೋದು. ಒಬ್ಬೊಬ್ರಿಗಾದರೆ ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಆಗಿಬಿಡುತ್ತೆ ನಾವೇನಾದರೂ ಹೀಟ್ ಐಟಮ್ ಏನಾದರೂ ತಿಂದಾಗ. ಒಬ್ಬರಿಗೆ ಜಾಸ್ತಿ ನಿದ್ದೆನೇ ಬರೋದಿಲ್ಲ, ನೈಟೆಲ್ಲ ಎದ್ದೇ ಇರ್ತಾರೆ. ಒಬ್ಬರು ಬ್ಲಡ್ಡೆಲ್ಲ ತುಂಬಾ ಕಡಿಮೆ ಇರುತ್ತೆ. ಈ ಥರ ಪ್ರಾಬ್ಲಮ್ ಇರೋರಿಗೆ ಆರಾಮಾಗಿ ಈ ಥರ ಮಾಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಫಸ್ಟ್ ಅದೇ ನಾನೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ಬಾದಾಮಿ ಗೋಂದನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಈ ಗಂದಿಗೆ ಅಂಗಡಿಗಳಲ್ಲಿ, ಡ್ರೈ ಫ್ರೂಟ್ಸ್ ಅಂಗಡಿಗಳಲ್ಲಿ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಈ ಥರ ನಾವು ತೊಗೊಬಂದು ಇಟ್ಕೊಂಡಿದ್ವಿ, ಜಾಸ್ತಿ ಕಾಸ್ಟ್ ಕೂಡ ಇಲ್ಲ. ಇದು ಬಾದಾಮಿ ಗೋಂದ್ ಅಂತ ಕೂಡ ಕರೀತಾರೆ ಇದನ್ನು. ಇದೊಂದು 20-30 ರೂಪಾಯಿಗೆ ತೊಗೊಂಡು ಇಟ್ಕೊಂಡಿದ್ದೀವಿ ಅಂದರೆ ನಮಗೆ ತುಂಬಾ ಯೂಸ್ ಆಗುತ್ತೆ. ಇದು ತುಂಬ ಹೀಟ್ ಅನ್ನೋದು ಆಗಿರೋವಾಗ ಏನಾದರೂ ಜಾಸ್ತಿ ಮೋಷನ್ಸ್ ಆಗ್ತಾ ಇರ್ತೀರಲ್ಲ, ಅಂಥವ್ರು ಫುಲ್ ಸುಸ್ತಾಗ್ಬಿಟ್ಟಿರ್ತಾರೆ, ಅಂಥವ್ರು ಕೊಟ್ಟರೆ ಕೂಡ ಅಷ್ಟೇ ತುಂಬಾ ಬೇಗ ಕಡಿಮೆ ಆಗುತ್ತೆ. ಎಷ್ಟೊಂದು ಯೂರಿನ್ ಇನ್ಫೆಕ್ಷನ್ ಆಗ್ತದೆ ಅಂಥವ್ರು ಕೂಡ ತುಂಬಾ ಯೂಸ್ ಆಗುತ್ತೆ ಇದು. ಇದನ್ನು ಹಾಕ್ಕೊಬಿಟ್ಟು ಒಂದು ಸ್ವಲ್ಪ ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಇದು ಓವರ್ ನೈಟ್ ಅನ್ನೋದು ನೆನೆಸ್ಬೇಕಾಗುತ್ತೆ. ಇದು ಬೇಗ ನೆನೆಯೋದಿಲ್ಲ, ಅಟ್ಲೀಸ್ಟ್ ಒಂದು 8 ಅವರ್ಸ್ ಆದರೂ ನೆನಿಬೇಕು. ಮತ್ತು ಇನ್ನೊಂದು ಬೌಲ್ ತೊಗೊಂಬಿಟ್ಟು ಒಂದು 4 ಟೇಬಲ್ ಸ್ಪೂನಷ್ಟು ಸಬ್ಬಕ್ಕಿ ಅನ್ನೋದು ತಗೋತಾ ಇದ್ದೀನಿ. ಸಬ್ಬಕ್ಕಿ ಕೂಡ ಅಷ್ಟೇ ಯೂಸ್ ಮಾಡ್ತಾಯಿದ್ರೆ ನಮಗೆ ಹೀಟ್ ಅನ್ನೋದು ಕಡಿಮೆ ಮಾಡುತ್ತೆ. ಒಂದು 4 ಟೇಬಲ್ ಸ್ಪೂನಷ್ಟು ಸಬ್ಬಕ್ಕಿ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಅಷ್ಟೇ ಓವರ್ ನೈಟ್ ಅನ್ನೋದು ನೆನೆಸ್ಕೋಬೇಕಾಗುತ್ತೆ. ನೀವು ಇನ್ ಕೇಸ್ ಏನಾದರೂ ನೈಟ್ ಏನಾದರೂ ಮಾಡ್ಕೋಬೇಕು ಅಂದರೆ ನೀವು ಮಾರ್ನಿಂಗೇ ನೆನೆಸಿಟ್ಬಿಡಿ, ನೈಟ್ ಆರಾಮಾಗಿ ಮಾಡ್ಕೋಬೋದು. ನಾನೊಂದು ಓವರ್ ನೈಟ್ ಇಟ್ಬಿಟ್ಟು ಮಾರ್ನಿಂಗ್ ತೋರಿಸ್ಕೊಡ್ತಾಯಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ನೆಂದೈತೆ ಅಂದ್ಬಿಟ್ಟು ಅಂತ. ಈ ಥರ ನಾವು ವಾರಕ್ಕೆ ಒಂದು 2 ಸತಿ ಮಾಡ್ಕೊಂಡು ಕುಡಿಯೋದ್ರಿಂದ ಎಷ್ಟೇ ಹೀಟ್ ಇದ್ದರೂ ಕೂಡ ನಮಗೆ ಕಡಿಮೆ ಅನ್ನೋದು ಆಗುತ್ತೆ. ಇದು ಬಿಸಿಲು ಕಾಲದಲ್ಲಾದರೆ ತುಂಬಾ ಎಲ್ಲರಿಗೂ ಯೂಸ್ ಆಗುತ್ತೆ. ಮತ್ತು ಬಾದಾಮಿ ಗೋಂದು ನೋಡಿ ನಾನು ಎಷ್ಟೆಷ್ಟು ಹಾಕಿದ್ದೆ, ಎಷ್ಟಾಗುತ್ತೆ ಎಷ್ಟಾಗೈತೆ ಅಂತ. ಇದು ಆರಾಮಾಗಿ ಒಂದು 3 ಜನ ನಾವು ಆರಾಮಾಗಿ ಕುಡಿಬೋದು, ತುಂಬಾ ಯೂಸ್ ಆಗುತ್ತೆ ಇದನ್ನೋದು. ಈ ಥರ ಮಾಡಿ ನಾವು ಇಡೋದ್ರಿಂದ ಎಷ್ಟು ಇಟ್ಟಿದ್ರೂ ಕಡಿಮೆ ಆಗುತ್ತೆ. ಈ ಥರ ಗಂಜಿ ಮಾಡ್ಕೊಳ್ಳೋವಾಗ ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ನಾವು ಕುಡಿಯೋದ್ರಿಂದ ನಮಗೆ ಎಷ್ಟು ಹೀಟಾಗಿದ್ರೂ ಕೂಡ ಕಡಿಮೆ ಆಗುತ್ತೆ. ಇದನ್ನು ಯಾವ ಥರ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆದರೆ ಒಂದು ಸ್ಟೋವ್ ಮೇಲೆ ಒಂದು ಚಿಕ್ಕದೊಂದು ಪಾತ್ರೆ ತೊಗೊಂಬಿಟ್ಟು ನಾವು ಮತ್ತು ಅದಕ್ಕೆ ಒಂದು ಲೋಟ ಬರುತ್ತಲ್ಲ, ನಾವು ಕಾಫಿ ಕುಡಿತೀವಲ್ಲ, ಆ ಲೋಟದಲ್ಲಿ ನಾನು ನೀರು ಹಾಕ್ಕೋತಾ ಇದ್ದೀನಿ, ಜಾಸ್ತಿ ನೀರು ಸೇರಿಸ್ಕೋತಾ ಇಲ್ಲ. ಮತ್ತು ಅದಕ್ಕೆ ನಾವು ನೆನೆಸ್ಕೊಂಡು ಇಟ್ಕೊಂಡಿದ್ವಲ್ಲ ಸಬ್ಬಕ್ಕಿನ, ಅದನ್ನು ಸೇರಿಸ್ಕೊಂಡು ಒಂದು 2 ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಇದೆಲ್ಲ ನೋಡಿ, ಇದು 2 ನಿಮಿಷ ಕುದಿಸ್ಕೊಂಡ್ಮೇಲೆ ಇದಕ್ಕೆ ನೀವು ಈ ಟೈಮಲ್ಲಿ ಬೇಕಾದರೆ ಹಾಲು ಕೂಡ ಹಾಕ್ಕೋಬೋದು. ನಾನು ತೆಂಗಿನಕಾಯ್ದು ಅದನ್ನು ರುಬ್ಕೊಂಡು ಅದರಲ್ಲಿರೋ ಹಾಲು ಅನ್ನೋದು ಫಿಲ್ಟ್ರ್ ಮಾಡಿಕೊಂಡು ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಈ ಥರ ತೆಂಗಿನಕಾಯಿ ನಾವು ಹಾಲು ಸೇರಿಸೋದ್ರಿಂದ ಹೀಟ್ ಅನ್ನೋದು ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲ ನೀವು ನಮಗೆ ಅದು ಬೇಡ, ನಾವು ಹಾಲೇ ಸೇರಿಸ್ಕೋತೀವಿ ಅಂದರೆ ಆರಾಮಾಗಿ ಹಾಲು ಕೂಡ ಸೇರಿಸ್ಕೋಬೋದು. ನಾನು ತೆಂಗಿನಕಾಯಿ ಹಾಲು ಅನ್ನೋದು ಸೇರಿಸ್ಕೋತಾ ಇದ್ದೀನಿ. ಒಂದು ಲೋಟ ಅಷ್ಟು, ಒಂದು ದೊಡ್ಡ ಲೋಟ ಅಷ್ಟು ಆಗುವಷ್ಟು ನೀರನ್ನೋದು ಸೇರಿಸ್ಕೊಂಡಿದ್ದೀನಿ. ಇದು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಇದೆಲ್ಲ ಗಂಜಿ ಥರ ಆ ಥರ ಬರಬೇಕು, ಅಲ್ಲವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ನೋಡಿ, ಈ ಥರ ಕ್ಲೀನಾಗಿ ನಾವು ಒಂದೊಂದು ಸತಿ ಕಲಿಸ್ಕೋತಾ ಇರಬೇಕಾಗುತ್ತೆ. ಅದು ಕೆಳಗಡೆ ನಾವು ಸಬ್ಬಕ್ಕಿ ಹಾಕಿರ್ತೀವಲ್ಲ, ಒಂದೊಂದು ಸತಿ ಅದಕ್ಕೆ ಇದು ಕೂಡ ತಡ ಥರ ಇಟ್ಕೊಂಡ್ಬಿಡುತ್ತೆ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕಲ್ ಸಕ್ಕರೆ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ವೈಟ್ದು ಕಲ್ ಸಕ್ಕರೆ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಶುಗರ್ ಪೇಷೆಂಟ್ ಏನಾದರೂ ಕುಡಿಯೋಂಗಿದ್ರೆ ಕಲ್ ಸಕ್ಕರೆ ಅನ್ನೋದು ಸ್ಕಿಪ್ ಮಾಡ್ಕೊಳ್ಳಿ. ಬೇಕಾದರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ಬಟ್ ಕಲ್ ಸಕ್ಕರೆ ಹಾಕಿದ್ರೂ ಒಳ್ಳೆಯದು, ಯಾಕಂದರೆ ಅದು ಕೂಡ ಅಷ್ಟೇ ನಮಗೆ ಹೀಟ್ ಅನ್ನೋದು ಕಡಿಮೆ ಮಾಡುತ್ತೆ. ಇದೆಲ್ಲ ಹಾಕಿದ್ಮೇಲೆ ಇನ್ನೊಂದು 2 ನಿಮಿಷ ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ನಮಗೆ ಗಂಜಿ ಅನ್ನೋದು ರೆಡಿ ಆಗುತ್ತೆ. ನೋಡಿ, ಈ ಥರ ಗಟ್ಟಿ ಥರ ಬರಬೇಕಾಗುತ್ತೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಈ ಥರ ಇದ್ದರೆ ಸಾಕಾಗುತ್ತೆ. ಇದಕ್ಕೊಂದು ಲೋಟ ತಗೊಂಡು ಅದಕ್ಕೆ ನಾನು ಅನ್ನೋದು ಹಾಕ್ಕೋತಾ ಇದ್ದೀನಿ. ತುಂಬಾ ಯೂಸ್ ಆಗುತ್ತೆ. ಮಕ್ಳಿಗೂ ಅಷ್ಟೇ ಈ ಥರ ಕೊಡೋದ್ರಿಂದ ಒಬ್ರಿಗೆ ಜಾಸ್ತಿ ಹೀಟ್ ಆಗ್ತಾ ಇರುತ್ತೆ, ಈ ಥರ ಕೊಡೋದ್ರಿಂದ ಅವ್ರಿಗೆ ಹೀಟ್ ಅನ್ನೋದು ಕಡಿಮೆ ಆಗುತ್ತೆ. ಈ ಥರ ಬೌಲ್ಗೆ ಹಾಕ್ಕೊಂಬಿಟ್ಟು ಮಕ್ಕಳಿಗಾದರೆ 1 ಟೇಬಲ್ ಸ್ಪೂನಷ್ಟು ಬಾದಾಮಿ ಗೋಂದು ಹಾಕಿ, ದೊಡ್ಡವ್ರಿಗಾದರೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೋಬೋದು ಆರಾಮಾಗಿ. ಈ ಬಾದಾಮಿ ಗೋಂದು ತುಂಬಾ ಯೂಸ್ ಆಗುತ್ತೆ. ಯಾರ್ಯಾರು ತುಂಬ ಎಕ್ಸಸ್ ಆಫ್ ಹೀಟ್ ಆಗ್ತಾ ಇರುತ್ತೋ ಅಂಥವ್ರಿಗೆ ಕೊಡಿ. ಮತ್ತು ತುಂಬಾ ಯೂರಿನ್ ಇನ್ಫೆಕ್ಷನ್ ಆಗ್ತಾ ಇರುತ್ತಲ್ಲ, ಅದು ಕೂಡ ಅಷ್ಟೇ, ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ. ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಬಾದಾಮಿ ಗೋಂದು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಇದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ಕುಡಿತಾರೆ. ಇದಕ್ಕೊಂದು ಸ್ವಲ್ಪ ನಾವು ಡ್ರೈ ಫ್ರೂಟ್ಸ್ ಅನ್ನೋದು ಆ್ಯಡ್ ಮಾಡ್ಕೋಬೋದು. ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಕೋದ್ರಿಂದ ಅದು ಕುಡಿತಾ ಇರೋವಾಗ ಒಂದು ಸ್ವಲ್ಪ ಅದು ತಿಂತಾಯಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಮತ್ತು ಬೇಕಾದರೆ ಹಾಕ್ಕೊಳ್ಳಿ, ಸ್ಕಿಪ್ ಮಾಡ್ಕೊಳ್ಳಿ. ತುಂಬಾ ಯೂಸ್ ಆಗುತ್ತೆ. Thank you for watching.